ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಬಲ್ ಫೈವ್ ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ಕೈವಾರದ ಚೈತನ್ಯ ವೃದ್ಧಾಶ್ರಮದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ತಾಯಿ ಮತ್ತು ತಾಯಿನಾಡು ಶ್ರೇಷ್ಠವೆನ್ನುತ್ತಾರೆ. ಆದರೆ ನಾವುಗಳು ಈ ವಿಷಯದಲ್ಲಿ ಎಲ್ಲೋ ಒಂದೆಡೆ ಮಾನಸಿಕವಾಗಿ ಸೋಲುತ್ತಿದ್ದೇವೆ ಎಂಬ ಭಾವನೆ ಮೂಡುತ್ತಿದೆ. ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ, ತಾಯಿನಾಡನ್ನು ಗಮನಿಸುತ್ತಿಲ್ಲವೆಂದ ಅವರು, ಇವೆರಡರ ಬಗ್ಗೆ ಎಚ್ಚೆತ್ತುಕೊಳ್ಳದಿದ್ದರೆ ಜೀವನದಲ್ಲಿ ಸೋಲು ಅನುಭವಿಸಬೇಕಾಗುತ್ತದೆ ಎಂದು ಪ್ರವಚನಕಾರರಾದ ತಳವಾರ ಆನಂದ್ರವರು ಎಚ್ಚರಿಸಿದರು. ಕರ್ನಾಟಕ ಜಾನಪದ ಪರಿಷತ್ ಚಿಂತಾಮಣಿ ಹಾಗೂ ಮೌರ್ಯ ಶ್ರೀರಾಮ ಟ್ರಸ್ಟ್ ಕೈವಾರ ಇವರ ಸಹಯೋಗದಲ್ಲಿ ಕೈವಾರ ಗ್ರಾಮದ ನಂದಾದೀಪ ಅಂಗವಿಕಲರ ಶಿಕ್ಷಣ ಮತ್ತು ಪುನಶ್ಚೇತನ ಸಂಸ್ಥೆ ಹಾಗೂ ಚೈತನ್ಯ ವೃದ್ಧಾಶ್ರಮದಲ್ಲಿ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ಆಚರಣೆ ಮತ್ತು ಕನ್ನಡ ಗೀತೆಗಳ ಗಾಯನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಕೈವಾರ ತಾತಯ್ಯನವರು ಸಹ ಈ ಕುರಿತು ಅಂದಿನ ದಿನಗಳಲ್ಲಿ ತಿಳಿ ಹೇಳಿದ್ದಾರೆ ಎಂದು ನುಡಿದ ಅವರು, ಇಂದಿನ ದಿನಗಳಲ್ಲಿ ನಮ್ಮ ಮನಸ್ಸುಗಳು ಕಲ್ಮಶಗೊಂಡಿವೆ. ಕ್ಷುಲ್ಲಕ ಆಸೆಗಳಿಗೆ ಒಳಪಟ್ಟು ಮಾನವೀಯ ಮೌಲ್ಯಗಳನ್ನು ಕಳೆದುಕೊಳ್ಳುತ್ತಿದ್ದೇವೆ. ಕನ್ನಡದ ಸಂಸ್ಕೃತಿಯನ್ನು ಮರೆಯುತ್ತಿದ್ದೇವೆ ಎಂದು ಆತಂಕ ವ್ಯಕ್ತಪಡಿಸಿದ ಆನಂದ್, ಕನ್ನಡ ಕಾರ್ಯಕ್ರಮಗಳು ಜನಸಾಮಾನ್ಯರಲ್ಲಿ ಭಾಷಾಭಿಮಾನ ಮೂಡಿಸುವುದರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಕಲಿಸುವಂತಿರಬೇಕೆಂದು ಹೇಳಿದರು. ಇನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸ್ ಅವರು ಮಾತನಾಡಿ, ಕನ್ನಡ ಭಾಷೆ ಅತ್ಯಂತ ಪುರಾತನ ಭಾಷೆಗಳಲ್ಲಿ ಒಂದಾಗಿದೆ. ಬಹಳ ಮಹತ್ವವನ್ನು ಪಡೆದಿರುವಂಥ ಭಾಷೆಯಾಗಿದೆ. ಕನ್ನಡ ಭಾಷೆ ವಿಶ್ವದ ಲಿಪಿಗಳ ರಾಣಿ ಅಂತಲೂ ಕರೆಯಲ್ಪಡುತ್ತಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿಗಳು ಕನ್ನಡದ ಜೀವನಾಡಿಗಳಿವೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದರ ಮೂಲಕ ತಮ್ಮ ತನ್ನ ಘನತೆಯನ್ನು ಮೆರೆದಿದೆ ಎಂದು ಅವರು ಹೇಳಿದರು. ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿ ಶ್ರಮಿಸಿದಂತಹ ಮಹನೀಯರನ್ನು ಸ್ಮರಿಸಿದರು. ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಎಂ ಆರ್ ಲೋಕೇಶ್ ರವರು ಮಾತನಾಡಿ, ಸೂರ್ಯ ಚಂದ್ರ ಇರುವವರೆಗೂ ಕನ್ನಡ ಭಾಷೆ ಇರುತ್ತದೆ ಎಂದರು. ಕನ್ನಡ ಭಾಷೆಗೆ ಯಾವುದೇ ಧಕ್ಕೆ ಆಗುವುದಿಲ್ಲ, ಆದರೆ ಅದನ್ನು ಬಳಸಿ ಬೆಳೆಸುವಂಥ ಕೆಲಸವನ್ನು ಮಾತ್ರ ನಾವೆಲ್ಲರೂ ಮಾಡಬೇಕಾಗಿದೆ ಎಂದರು. ಚದುರಿ ಹೋಗಿದ್ದ ಕನ್ನಡ ಪ್ರದೇಶಗಳು ಏಕೀಕರಣಗೊಂಡು ಕರ್ನಾಟಕವಾಗಬೇಕಾದರೆ ಸಾಕಷ್ಟು ಮಂದಿ ಹಿರಿಯರು, ಹೋರಾಟಗಾರರು, ಕವಿಗಳು, ಸಾಹಿತಿಗಳು, ಲೇಖಕರು ಶ್ರಮಿಸಿದ್ದಾರೆ. ಅವರುಗಳ ಕೊಡುಗೆ ಅಪಾರವಾಗಿದೆ ಎಂದರಲ್ಲದೆ, ಎಲ್ಲರೂ ಕನ್ನಡವನ್ನು ಮಾತನಾಡುವಂತಾದರೆ ಇತರೆ ಭಾಷೆಗಳು ಒಳನುಸುಳಿ ಬರಲು ಸಾಧ್ಯವೇ ಇಲ್ಲದಂತಾಗುವುದೆಂದು ಹೇಳಿದರು. ಕರ್ನಾಟಕದಲ್ಲಿರುವಂತಹ ಜನರು ಏನೇ ಬೇಕಾದರೂ ಹೋರಾಟದ ಮೂಲಕವೇ ಪಡೆಯುವಂತಹ ಸನ್ನಿವೇಶ ಇರುವುದರಿಂದ ನಾವೆಲ್ಲರೂ ಸಂಘಟಿತರಾಗಿ ನಾಡ ನುಡಿಯ ರಕ್ಷಣೆಗೆ ಮುಂದಾಗಬೇಕಾಗಿದೆ ಎಂದು ನುಡಿದರು. ಕರವೇ ತಾಲೂಕು ಅಧ್ಯಕ್ಷರಾದ ಒಡ್ಡಳ್ಳಿ ನಾರಾಯಣಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಲವು ಮಂದಿ ಗಾನ ಕಲಾವಿದರು ತತ್ವಪದ, ಜಾನಪದ ಮತ್ತು ಕನ್ನಡ ಗೀತೆಗಳ ಗಾಯನವನ್ನು ಸುಶ್ರಾವ್ಯವಾಗಿ ಹಾಡಿದರು. ಎಲ್ಲರ ಮನಸೂರೆಗೊಂಡರು. ಪಕ್ಕವಾದ್ಯ ಕಲಾವಿದರು ಸಂಗೀತದ ಮೆರುಗು ನೀಡಿ ಇಂಪಾಗಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಲವು ಸಾಧಕರನ್ನು, ಗಣ್ಯರನ್ನು ಸಹ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯರಾದ ತಿಮ್ಸಂದ್ರ ಕುಪೇಂದ್ರಪ್ಪ, ಆಶ್ರಮದ ವ್ಯವಸ್ಥಾಪಕರಾದ ಮಂಜುನಾಥ್, ಕರವೇ ಶಬೀರ್ ಅಹ್ಮದ್, ಮೌರ್ಯ ಟ್ರಸ್ಟ್ನ ಶ್ವೇತಾರಾಮ ಶ್ರೀರಾಮಗುಪ್ತ, ಪ್ರಶಸ್ತಿ ಪುರಸ್ಕೃತರಾದ ರಾಮಣ್ಣ ಮತ್ತಿತರರು ಉಪಸ್ಥಿತ ಉಪಸ್ಥಿತರಿದ್ದರು. ಜಾನಪದ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಲೀಲಾ ಲಕ್ಷ್ಮಣ್ ಸ್ವಾಗತಿಸಿದರು. ಎನ್ ಕೆ ಮಂಗಳ ನಿರೂಪಿಸಿ ವಂದಿಸಿದರು.
ಆ ಹೋರಾಟದ ವಿಚಾರದಲ್ಲಿ ನಲವತ್ತು ಜನರನ್ನ ರಾತ್ರಿ ನಾಲ್ಕು ಗಂಟೆಗೆ ಬಂಧಿಸಿ ಜಡ್ಜ್ ಮುಂದ್ಗಡೆ ನಿಲ್ಲಿಸಿದ್ರು. ಹದಿನಾರು ದಿನಗಳ ಕಾಲ ನ್ಯಾಯಾಂಗ ಬಂಧನ ಆಗಿತ್ತು. ನಾವೆಲ್ಲರೂ ಸಹ ಅದರಲ್ಲಿ ಭಾಗಿಯಾಗಿ ಹೋರಾಟ ಮಾಡಿದಂಥದ್ದು. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬೋರ್ಡ್ ಹಾಕ್ರಿ ಅಂತ ಹೇಳಿ ಅಷ್ಟು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಕೇಳುವಂತ ಪರಿಸ್ಥಿತಿ ಇದೆ. ಇದು ಹೋಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ತದನಂತರ ಎಚ್ಚೆತ್ತುಕೊಂಡ ಸರ್ಕಾರ ತಕ್ಷಣ ಒಂದು ಕಾಯ್ದೆಯನ್ನು ರೂಪಿಸ್ತು, ಶೇಕಡ ಅರವತ್ತು ಪರ್ಸೆಂಟು ನಾಮಫಲಕಗಳನ್ನು ಹಾಕ್ರಿ ಅಂತ ಹೇಳಿದೆ. ಈಗ ಆದೇಶ ಆಗಿದೆ. ಆದೇಶ ಇನ್ನೂ ಜಾರಿಗೆ ಬಂದಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತು ನಿನ್ನೆನೂ ಮನವಿಯನ್ನು ಕೊಟ್ಟಿದ್ದಾರೆ ತಹಸೀಲ್ದಾರ್ ಚಿಂತಾಮಣಿಯಲ್ಲಿ, ಇನ್ನೂ ಆದೇಶ ಬಂದ ಜಾರಿಯಾಗಿಲ್ಲ, ಮಾಡ್ರಿ ಅಂತ. ಅಂದ್ರೆ ಕರ್ನಾಟಕದಲ್ಲಿ ಇರುವಂಥ ಜನರು ಏನೇ ಬೇಕಾದರೂ ಕೂಡ ಹೋರಾಟದ ಮೂಲಕವೇ ಪಡೆಯಬೇಕಾದಂಥ ಒಂದು ಸನ್ನಿವೇಶ ಈಗ ಇರೋದ್ರಿಂದ ನಾವೆಲ್ಲರೂ ಸಹ ಸಂಘಟಿತರಾಗಿ ಅದನ್ನು ಮಾಡಬೇಕಾಗಿದೆ. ಜೊತೆಗೆ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಾಡು ಏಕೀಕರಣ ಮತ್ತು ಕರ್ನಾಟಕ ಆಗಬೇಕಾದ್ರೆ ಸಾಕಷ್ಟು ಹಿರಿಯರು, ಹೋರಾಟಗಾರರು, ಸಾಹಿತಿಗಳು, ಚಿಂತಕರು ತೊಡಗಿಸ್ಕೊಂಡು ಅದರಲ್ಲಿ ಕೆಲಸ ಮಾಡಿ ನಮಗೆ ನಾಡನ್ನು ಕಟ್ಕೊಟ್ಟಿದ್ದಾರೆ. ಇವತ್ತಿಗೂ ಸಹ ಕವಿಗಳು, ಸಾಹಿತಿಗಳು, ಲೇಖಕರು, ಚಿಂತಕರು ಕನ್ನಡದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೂರ್ಯ ಚಂದ್ರ ಇರೋವರೆಗೂ ಕನ್ನಡಕ್ಕೆ ಏನು ಧಕ್ಕೆ ಇಲ್ಲ, ಕನ್ನಡ ಇರುತ್ತೆ. ಆದರೆ ಅದನ್ನು ಬಳಸಿ ಬೆಳೆಸುವಂತ ಕೆಲಸವನ್ನ ಮಾತ್ರ ನಾವು ಮಾಡಬೇಕು. ಎಲ್ಲಿ ನಾವು ಕೂತಿದ್ದೀವಿ, ಕೂತಿರುವಂತ ಕಡೆಯಲ್ಲೇ ಮಾತಾಡುವಂತಹ ಭಾಷೆಯನ್ನ ಕನ್ನಡವಾಗಿ ನಾವು ಅಳವಡಿಸ್ಕೊಂಡ್ಬಿಟ್ರೆ ಆಗ ಬೇರೆ ಭಾಷೆಗಳು ನಮ್ಮ ಜೊತೆ ನಮ್ಮಲ್ಲಿ ಬರಲ್ಲ.
ಬರೋದಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರೂ ಕನ್ನಡವನ್ನೇ ಮಾತಾಡಿದಾಗ ಮತ್ತೆ ಬೇರೆ ಭಾಷೆಗಳ ಚಿಂತೆ ನಮ್ಗೆ ಯಾಕಿರ್ತದೆ? ಅದರ ಒಳಗಡೆ ನುಸುಳುವಂಥ ಒಂದು ಕಿರಿಕಿರಿ ತಪ್ಪುತ್ತೆ ನಮ್ಮ ಸಮಸ್ಯೆ. ಹಂಗಾಗಿ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನೀವೇನು ಆಯೋಜನೆ ಮಾಡಿದ್ದೀರಾ ಇವತ್ತು, ಇಲ್ಲಿ ಭಾಗಿಯಾಗಿರುವಂಥ ಪ್ರತಿಯೊಬ್ಬರೂ ಸಹ ಬೆಳಗ್ಗೆಯಿಂದ ರಾತ್ರಿ ನಾವು ಮಲಗೋ ತನಕ ಬಾಯಿಂದ ಬರೋ ಒಂದೊಂದು ಮಾತು ಕನ್ನಡದಲ್ಲಿ ಬರುವಂತೆ ನಾವು ಇನ್ನ ಇನ್ಮೇಲಾದರೂ ಎಚ್ಚೆತ್ತುಕೊಂಡು ನಾವು ನಡ್ಕೊಂಡ್ರೆ ಕಾರ್ಯಕ್ರಮಗಳು ಮಾಡೋದಕ್ಕೆ ಮಾಡಿರೋದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಇವತ್ತು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ವೇದಿಕೆ.
ಸತ್ಯ ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾನು ಈ ಒಂದು ಕಾರ್ಯಕ್ರಮವನ್ನು ಕನ್ನಡದ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಅನ್ನೋದಕ್ಕಿಂತಲೂ ಕನ್ನಡದ ಮೂಲಕವಾಗಿ ಹಿರಿಯ ಚೇತನಗಳಿಗೆ ಸಾಂತ್ವನವನ್ನು ಕೊಡ್ತಕ್ಕಂತಹ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕೆ ಅಂದ್ರೆ ನಮ್ಮ ಕನ್ನಡದ ಸಂಸ್ಕೃತಿ ಇದನ್ನು ನಮಗೆ ಕಲಿಸಬೇಕು. ತಾಯಿ ಮತ್ತೆ ತಾಯಿ ನಾಡು ಎರಡೂ ಶ್ರೇಷ್ಠ ಅಂತ ಹೇಳ್ತಾರೆ. ತಾಯಿ ಶ್ರೇಷ್ಠ, ತಾಯಿ ನಾಡು ಶ್ರೇಷ್ಠ. ಆದ್ರೆ ಎಲ್ಲೋ ಒಂದು ಕಡೆ ನಾವು ಮಾನಸಿಕವಾಗಿ ಸೋಲ್ತಾ ಇದ್ದೇವೆ. ತಾಯಿಯನ್ನ ನೋಡ್ಕೊಳ್ಳೋದ್ರಲ್ಲಿ ಸೋಲ್ತಾ ಇದ್ದೇವೆ, ತಾಯಿ ನಾಡನ್ನ ಗಮನಿಸೋದ್ರ ಕಡೆನೂ ಸೋಲ್ತಾ ಇದ್ದೇವೆ. ಈ ಸೋಲು ಇದಾಗಬಾರದು. ಕೈವಾರದ ತಾತಯ್ಯನವರು ಅದನ್ನು ಹೇಳ್ತಾರೆ, ನೋಡಪ್ಪ, ನಿನ್ನನ್ನ ಪೋಷಣೆ ಮಾಡಿ ರಕ್ಷಿಸಿದಂತಹ ತಾಯಿ ನಿನಗೆ ಗುರು ಅಂತ ಹೇಳ್ತಾರೆ. ತಾಯಿಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿ. ಇವತ್ತಿನ ದಿನ ಇಂತಹ ಒಂದು ವೃದ್ಧಾಶ್ರಮಗಳಿರೋದ್ರಿಂದಲೇ ಆ ಹಿರಿಯರನ್ನ ನಾವು ಇಲ್ಲಿ ಕರ್ಕೊಂಡು ಬಂದು ಅವ್ರನ್ನ ಆರೋಗ್ಯವನ್ನು ನೋಡ್ಕೊಳ್ಳುವಂತಹ ಒಂದು ನೆಲೆ ಆಗ್ತಾ ಇದೆ. ಯಾಕೆ ಈಗ ಆಗ್ತಾ ಇದೆ, ಕಾರಣ ಏನು ಅಂತ ಹೇಳಿ ನಾವು ಆಳವಾಗಿ ಆಲೋಚನೆ ಮಾಡ್ತಾ ಹೋದಾಗ ನಮ್ಮ ಮನಸ್ಸುಗಳು ಕಲ್ಮಶವಾಗಿದೆ. ಯಾವುದೋ ಒಂದು ಸ್ವಾರ್ಥದ ಕ್ಷಣಿಕವಾದ ಆಸೆಗಳಿಗೆ ಒಳಪಟ್ಟು ನಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಮೌಲ್ಯಗಳನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಮಾನವೀಯವಾಗಿರ್ತಕ್ಕಂತಹ ಆಲೋಚನೆಗಳನ್ನು ಬೆಳೆಸಬೇಕು. ನಾನು ಸುಮಾರು ವರ್ಷಗಳಿಂದ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದೆ. ನನಗೆ ಅನ್ಸೋದು, ಅರೆ ನಾನು ಇಷ್ಟು ಮಾತ್ರ ಮಾಡಿ ಹೋಗ್ತಾ ಇದ್ರೆ ಸಾಕ. ಆಗ ಒಂದು ಕಥೆಯನ್ನ ನಾನು ಓದಿದೆ. ಏನಪ್ಪಾ ಆ ಕಥೆ ಅಂತಂದ್ರೆ, ಒಂದು ಅರಣ್ಯ, ಅರಣ್ಯಕ್ಕೆ ಬೆಂಕಿ ಬಿದ್ದಿದೆ. ಒಂದು ಮರದಲ್ಲಿ ಒಂದು ಗುಬ್ಬಚ್ಚಿ ವಾಸ ಮಾಡ್ತಾ ಇದೆ. ಸುಮಾರು ಹತ್ತಾರು ವರ್ಷಗಳಿಂದಲೂ ಸಹ ಗುಬ್ಬಚ್ಚಿ ಒಂದು ಗೂಡನ್ನ ಕಟ್ಟಿಕೊಂಡು ವಾಸ ಮಾಡ್ತಾ ಇದೆ. ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಗುಬ್ಬಚ್ಚಿಗೆ ಅನ್ನಿಸ್ತಂತೆ, ನೋಡ್ತು, ದೂರದಲ್ಲಿ ಎಲ್ಲೋ ಒಂದ್ ಕಡೆ ಬೆಂಕಿ ಬಿದ್ದಿರ್ತಕ್ಕಂತಹದ್ದು ಅರಣ್ಯಕ್ಕೆ ಗೊತ್ತಾಯ್ತು. ಆ ಗೊತ್ತಾದ ತಕ್ಷಣ ಆ ಒಂದು ಗುಬ್ಬಚ್ಚಿ ಏನ್ ಮಾಡ್ತು, ಪಕ್ಕದಲ್ಲೇ ಸರೋವರ ಇತ್ತು. ಆ ಸರೋವರದಲ್ಲಿ ಇದ್ದಂತಹ ನೀರನ್ನ ತೆಗೆದುಕೊಂಡು, ಮೊದಲೇ ಗುಬ್ಬಚ್ಚಿ, ಅದರ ಕೊಕ್ಕು ಇನ್ನೂ ಕಡಿಮೆ ಇರ್ತಕ್ಕಂತಹದ್ದು, ಅದು ಒಂದು ಗುಟುಕು ನೀರನ್ನ ಮಾತ್ರ ತೆಗೆದುಕೊಳ್ಬಹುದು. ಆ ಒಂದು ಗುಟುಕು ನೀರನ್ನ ತೆಗೆದುಕೊಂಡು ಹೋಗಿ ದೂರದಲ್ಲಿ ಇರ್ತಕ್ಕಂತಹ ಬೆಂಕಿಯ ಮೇಲೆ ಅದು ಹಾಕ್ತಾ ಇತ್ತು. ಅದು ಸಾಧ್ಯನೇ? ಅಷ್ಟು ದೊಡ್ಡ ಬೆಂಕಿ ಇದೆ, ಅದನ್ನ ನಂದಿಸ್ಲಿಕ್ಕೆ ಸಾಧ್ಯವೇ? ಅಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ, ಆ ಬೆಂಕಿಯನ್ನು ಆರಿಸಲಿಕ್ಕೆ ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ. ಆಗ ಮರದಲ್ಲಿ ಇದ್ದಂತಹ ಒಂದು ಮಂಗಣ್ಣ ಪ್ರಶ್ನೆ ಮಾಡ್ತಂತೆ ಗುಬ್ಬಚ್ಚಿಗೆ, ಅಲ್ಲಪ್ಪ ನೀನಿಷ್ಟು ಚಿಕ್ಕ ಗುಬ್ಬಚ್ಚಿ ಇದ್ದೀಯಾ, ನೀನು ಈ ಒಂದೇ ಒಂದು ಗುಟುಕು ನೀರನ್ನು ತೆಗೆದುಕೊಂಡು ಹೋಗಿ ಆ ಬೆಂಕಿಗೆ ಹಾಕಿದ್ರೆ ಅದು ಆರು ಹೋಗುತ್ತೆಯೇ? ಅದು ಆರೋಗುದಿಲ್ಲಪ್ಪ. ಯಾಕೆ ಸುಮ್ಮನೆ ಶ್ರಮ ಪಡ್ತಾ ಇದ್ದೀಯಾ? ಯಾಕೆ ವ್ಯಥೆ ಪಡ್ತೀಯಾ? ಯಾಕೆ ನಿನ್ನ ದೈಹಿಕ ಶಕ್ತಿಯನ್ನು ನೀನು ಕುಂದಿಸ್ಕೊಳ್ತೀಯಾ ಅಂತ ಹೇಳಿದಾಗ ಆ ಗುಬ್ಬಚ್ಚಿ ಒಂದು ಮಾತು ಹೇಳ್ತಂತೆ, ನೋಡು ಮಂಗಣ್ಣ, ನಾನು ಪುಟ್ಟನು ಗೊತ್ತು, ನನ್ನ ಕೊಕ್ಕು ಇನ್ನೂ ಪುಟ್ಟದು ಗೊತ್ತು, ನಾನು ಹಾಕುವ ಆ ಗುಟುಕು ಹನಿಯಿಂದ ಆ ಬೆಂಕಿಯನ್ನು ಆರಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ನನಗೆ ಗೊತ್ತು. ಆದರೆ ನನಗೆ ಇಷ್ಟು ವರ್ಷಗಳ ಕಾಲ ಆಶ್ರಯ ಕೊಟ್ಟಿರ್ತಕ್ಕಂತಹ ಮರಕ್ಕೆ ಬೆಂಕಿ ಬೀಳ್ತಾ ಇದೆ ಅಂತ ಹೇಳಿ ನನಗೆ ಗೊತ್ತಾದಾಗ ನನ್ನ ಅಂತಃಸಾಕ್ಷಿ ಇದಕ್ಕೆ ಸುಮ್ಮನೆ ಬಿಡಕ್ಕೆ ಆಗಲಿಲ್ಲ. ನಾನು ಜನರಿಗೆಲ್ಲ ಉತ್ತರ ಕೊಡಬೇಕಾಗಿಲ್ಲ, ನನ್ನ ಅಂತಃಸಾಕ್ಷಿಗೆ ನಾನು ಉತ್ತರ ಕೊಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ನನ್ನನ್ನು ನಾನು ಉತ್ತರಿಸಿಕೊಳ್ಳಬೇಕು, ನನ್ನ ಮನಸ್ಸಿಗೆ ನಾನು ಉತ್ತರವನ್ನು ಹೇಳಬೇಕು, ನನ್ನ ಆತ್ಮ ಸಾಕ್ಷಿಗೆ ನಾನು ಉತ್ತರ ಹೇಳಬೇಕು. ಅದಕ್ಕೋಸ್ಕರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಗುಬ್ಬಚ್ಚಿ ಹೇಳ್ತದೆ. ನಾವು ಭಾಷೆಯನ್ನ ಬೆಳೆಸಿದ ಹಾಗೆ ಸಂಸ್ಕೃತಿಯನ್ನು ಉಳಿಸೋದಾಗೆ ಅದರ ಜೊತೆಗೆ ಆ ಕನ್ನಡ ಅಂಬೆಯ ಒಂದು ನುಡಿಗಳನ್ನ ಇನ್ನೊಬ್ಬರಿಗೆ ಕೊಟ್ಟು ಹೋಗ್ತಾ ಇದ್ದೀವಿ ನಾವು. ಇನ್ನೊಬ್ಬರು ಯಾರೋ ಒಬ್ರು ಕೇಳಿಸ್ಕೊಳ್ತಾರೆ, ಯಾರೋ ಒಬ್ರು ಹಾಡ್ತಾರೆ, ಯಾರೋ ಒಬ್ರು ನುಡಿಸ್ತಾರೆ. ಎಂತ ಸುಶ್ರಾವ್ಯವಾದಂತಹ ವಾದ್ಯ ಇವತ್ತು ಹಾಡ್ತಾ ಇದ್ರೆ ಕನ್ನಡದ ಹಾಡುಗಳು ಬಹಳ ತುಂಬಾ ಕಿವಿಗೆ ಬಹಳ ಇಂಪಾಗಿತ್ತು. ಏನಂದ್ರೆ ಇಂತಹ ಒಂದು ವೃದ್ಧಾಶ್ರಮದಲ್ಲಿ ಮಾಡಿದಾಗ ಆ ಹಿರಿಯ ಜೀವಗಳಿಗೆ ಒಂದು ಸಾಂತ್ವನ ಸಿಗುತ್ತೆ. ಇವತ್ತಿನ ದಿನ ಯುವಕರಲ್ಲಿ ಏನಪ್ಪ ಬರಬೇಕು ಅಂದ್ರೆ ತಾಳ್ಮೆ ಬರಬೇಕು, ಹಿರಿಯರನ್ನ ಗೌರವಿಸ್ತಕ್ಕಂತಹ ತಾಳ್ಮೆ ಬೇಕು, ಅವರ ಅನುಭವದ ಸಾರವನ್ನ ಹಂಚಿಕೊಳ್ಬೇಕು. ಯಾವುದಾದ್ರೂ ಒಂದು ಕನ್ನಡದ ಪುಸ್ತಕ ಅಥವಾ ಕನ್ನಡ ಭಾಷೆ ಬಗ್ಗೆ ಇರ್ಬೋದು, ಅಥವಾ ಸಾಹಿತ್ಯದ ಬಗ್ಗೆ ಇರ್ಬೋದು, ವಚನಗಳ ಬಗ್ಗೆ ಇರ್ಬೋದು, ಯಾವುದೋ ಒಂದು ಪುಸ್ತಕ ತಗೊಳ್ಳಿ, ಯಾರಿಗೆ ಚೆನ್ನಾಗಿ ಓದಕ್ ಬರುತ್ತೋ ಹೇಳಕ್ ಬರುತ್ತೋ ಒಂದು ಅರ್ಧ ಗಂಟೆಯೋ ನಿಮ್ಗೆ ಎಷ್ಟೊತ್ತು ಸಾಧ್ಯವೋ ಅಷ್ಟೊತ್ತು ಕೂತ್ಕೊಂಡು ಬರೀರಿ, ಅಲ್ಲ ಹೇಳಿ ಒಬ್ಬರು ಒಬ್ಬರು ಹೇಳಿದ್ರೆ ಎಲ್ಲರೂ ಕೇಳಿದ್ರೆ ಸಾಕು, ಎಲ್ಲರೂ ಓದ್ಬೇಕು ಅನ್ನೋದೇನಿಲ್ಲ. ಯಾರಾದ್ರೂ ಒಬ್ಬರು ಕೂತ್ಕೊಂಡು ಏನಾದ್ರೂ ಒಂದನ್ನ ಒಳ್ಳೆಯ ವಿಚಾರವನ್ನ ಓದಿದರೆ ಅದು ಎಷ್ಟೋ ಒಂದು ಸಮಾಧಾನ ಸಿಗುತ್ತಂತೆ. ಅದಕ್ಕೋಸ್ಕರವೇ ಶ್ರವಣ ಬಹಳ ಮುಖ್ಯವಾಗಿರ್ತಕ್ಕಂಥ. ಸರ್ವಜ್ಞ ಮೂರ್ತಿ ಒಂದು ಮಾತನ್ನು ಹೇಳ್ತಾರೆ, ನೋಡಪ್ಪ, ನಾವು ಯಾವಾಗ್ಲೂ ನಾನು ಆಗಿದ್ದೆ, ಹೀಗಿದ್ದೆ, ಹೇಗಿದ್ದೆ ಅಂತ ಹೇಳಿ ಅನ್ಬೇಡ. ಯಾಕೆಂದ್ರೆ ಸಾಹಿತ್ಯದ ಮೂಲಕವಾಗಿ ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಬರ್ತಕ್ಕಂಥದ್ದು. ಎಲ್ಲರ ಜೀವನದಲ್ಲಿ ಕೂಡ ನೋವಿದೆ, ದುಃಖ ಇದೆ, ಎಲ್ಲ ಇದೆ. ಇದು ಇದೆ ಅಂತ ಹೇಳಿ ನಾವು ಸುಮ್ಮನೆ ಕೂಡೋದಲ್ಲ, ನಮ್ಮ ಮನಸ್ಸನ್ನ ಗೊಂದಲದಲ್ಲಿ ಬಿಡೋದಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡಬೇಕು? ಸಾಹಿತ್ಯದ ಕಡೆಗೆ ಓದಬೇಕು. ಓದಿದಾಗ ಅದರಿಂದ ಸಿಗ್ತಕ್ಕಂತಹ ಸಾಂತ್ವನವನ್ನು ಪಡ್ಕೊಳ್ಬೇಕು. ಎಂತಾದ್ರೂ ಕೂಡ ನೋವಿದೆ, ಅದನ್ನ ಸರ್ವಜ್ಞ ವಚನಕಾರರು ಸರ್ವಜ್ಞ ಮೂರ್ತಿ ಒಂದು ಮಾತನ್ನು ಹೇಳ್ತಾರೆ. ಹಾಗಿದ್ದೆ ಹೀಗಿದ್ದೆ ಹೇಗಿದ್ದೆ ನೆನಬೇಡ, ಹಾಗಿದ್ದೆ ಹೀಗಿದ್ದೆ ಹೇಗಿದ್ದೆ ನೆನಬೇಡ, ಹೋಗಿರಲು ಸೀತೆ ಸೆರೆಯಾಗಿ ಮಿಕ್ಕವರು ಹೇಗಿದ್ದರೇನು ಸರ್ವಜ್ಞ. ನಾನು ಹಾಗಿದ್ದೆ ಹೀಗಿದ್ದೆ ಹೇಗಿದ್ದೆ ನೆನಬೇಡ, ನಾನು ಆ ರೀತಿಯಾಗಿದ್ನಪ್ಪ, ಈ ರೀತಿಯಾಗಿದ್ದೆ, ಹೇಗಿದ್ದೆ ಗೊತ್ತಾ ನಾನು ಅಂತ ಅಂದ್ಕೊಳ್ಬೇಡ. ಹೋಗಿರಲು ಸೀತೆ ಸೆರೆಯಾಗಿ ಮಿಕ್ಕವರು ಹೇಗಿದ್ದರೇನು ಸರ್ವಜ್ಞ. ಅಲ್ಲಪ್ಪ, ಅಂತ ಸೀತಾಮಾತೆನೇ ರಾವಣನಿಗೆ ಸೆರೆಯಾಗಿ ಹೋಗಿರುವಾಗ ಯಾರು ಸೀತಾಮಾತೆ? ಜನಕರಾಜನ ಪುತ್ರಿ, ಮಹಾರಾಜ ದಶರಥನ ಸೊಸೆ, ಪರಮಾತ್ಮನಾಗಿರ್ತಕ್ಕಂತಹ ಶ್ರೀರಾಮಚಂದ್ರನ ಧರ್ಮಪತ್ನಿ, ಈಕೆನೇ ಸರಿಯಾಗಿ ಹೋದ್ಲು ಅಂತಂದ್ರೆ ಇನ್ನ ನಾವು ಎಷ್ಟು ಮಹತ್ವದವರಪ್ಪ. ನಮಗೆ ನೋವಿಲ್ಲ, ದುಃಖ ಇಲ್ಲ ಅಂತ ಹೇಳಿ ಯಾಕೆ ಪರಿತಪಿಸ್ತೀಯ? ಇದ್ರ ಕಡೆ ಗಮನ ಕೊಡಬೇಡ, ಅದ್ರ ಅದರ ಬಗ್ಗೆ ಯೋಚನೆ ಮಾಡಬೇಡ.
ಮುಂದೇನೋ ಮತ್ತೇನೋ ಇಂದೀಗ ಮಾತೇಕೆ, ಮುಂದೇನೋ ಮತ್ತೇನೋ ಇಂದೀಗ ಮಾತೇಕೆ, ಸಂದರ್ಭ ಬರಲಿ ಬಂದಾಗಲ ಚಿಂತೆ, ಹೊಂದಿಸುವವನ್ಯಾರು ಬೇರಿಹನು ನಿನ್ನ ಆಳಲ್ಲ ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಮುಂದೇನೋ ಮತ್ತೇನೋ ಅಂತ ಹೇಳಿ ಯೋಚನೆ ಮಾಡಕ್ ಹೋಗ್ಬೇಡಿ. ಮುಂದೆ ಏನಾಗುತ್ತೋ ಮತ್ತೇನಾಗುತ್ತೋ ಅದರ ಬಗ್ಗೆ ಯೋಚನೆ ಬೇಡ. ಇಂದಿಗಿಂದಿನ ಬದುಕು ಹೊಂದಿಸುವವನ್ ಯಾರು ಬೇರಿಹನು, ಆ ವಿಧಿಗೆ ಯಾರು ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇದನ್ನ ಎಲ್ಲಿಂದ ನಾವು ಕಲಿತೀವಿ ಅಂತಂದ್ರೆ ಕನ್ನಡದ ಸಾಹಿತ್ಯ, ಆ ಕನ್ನಡದ ಮಾತುಗಳು, ಕನ್ನಡದ ಎಷ್ಟೋ ಜನ ಕನ್ನಡವನ್ನು ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ಲಕ್ಷಾಂತರ ಜನ ಕಷ್ಟಪಟ್ಟಿದ್ದಾರೆ. ಅವರು ಪಟ್ಟಿರ್ತಕ್ಕಂತಹ ಕಷ್ಟದಲ್ಲಿ ನಾವು ಎಳ್ಳಷ್ಟು ಕೂಡ ಕಷ್ಟವನ್ನು ನಾವು ಪಟ್ಟಿಲ್ಲ. ಅವರು ನಾಡು ನುಡಿಗೋಸ್ಕರವಾಗಿ ಹಲವಾರು ರೀತಿಯಾಗಿರ್ತಕ್ಕಂತಹ ತ್ಯಾಗವನ್ನು ಮಾಡಿದ್ದಾರೆ. ಅಂತಹ ಒಂದು ತ್ಯಾಗ ಮಾಡಿರ್ತಕ್ಕಂತಹ ಅವರು ಈ ಭಾಷೆಗೋಸ್ಕರವಾಗಿ, ನೆಲಕ್ಕೋಸ್ಕರವಾಗಿ, ಜಲಕ್ಕೋಸ್ಕರವಾಗಿ ಲಕ್ಷಾಂತರ ಜನ ಇದ್ದಾರೆ. ಅವರಲ್ಲಿ ನಾವು ತೃಣ ಅಷ್ಟೇ. ಆದ್ರೆ ನಮ್ಮ ಪ್ರಯತ್ನ ಇಲ್ಲ ಅಂತೇಳಿ ನಾವು ಕಡೆಗಣಿಸಬಾರದು. ನಮ್ಮ ಪ್ರಯತ್ನ ನಿರಂತರವಾಗಿ ಆಗ್ತಾ ಇರಬೇಕು. ಅಂತಹ ಒಂದು ಪ್ರಯತ್ನವನ್ನ ಎಲ್ಲರೂ ಸೇರಿ ಇವತ್ತಿನ ದಿನ ಮಾಡಿದ್ದೀವಿ. ಬಹಳ ಒಳ್ಳೆಯ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರಬೇಕು. ಕನ್ನಡದ ಗೀತೆಗಳು ಬೀಳ್ತಾ ಇರಬೇಕು ಕನ್ನಡದ ಕಿವಿಯ ಮೇಲೆ. ಅದಕ್ಕೆ ಕುವೆಂಪುರು ಒಂದು ಬಾರಿಸು ಕನ್ನಡ ಡಿಂಡಿಮವ. ಡಿಂಡಿಮ ಯಾಕಪ್ಪ ಅಂತಂದ್ರೆ ಎಲ್ರಿಗೂ ಕೇಳಿಸ್ತಾ ಇರ್ಬೇಕು. ಡಣ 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 ಅಂತ ಅದು ಶಬ್ದ ಬರ್ತಾ ಇದ್ರೆ ಎಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಕನ್ನಡ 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 ಆಂಬೆ ಅಂತ ಇರ್ತಕ್ಕಂತಹ ಒಂದು ಭಾವನೆ ನಮ್ಮ ಮನಸ್ಸಿನಲ್ಲಿ ಬರಬೇಕು. ಅದನ್ನ ನಮ್ಗೆ ಏನ್ ಗೊತ್ತಿದೆಯೋ, ನಮ್ಗೆ ಗೊತ್ತಿರ್ತಕ್ಕಂತಹದ್ದು ಅಲ್ಪ ಇರ್ಬೋದು, ಆದ್ರೆ ಅದನ್ನ ಹಂಚಬೇಕು ಇನ್ನೊಬ್ಬರಿಗೆ. ಹಂಚುತ್ತಾ ಹೋದಾಗ ಆ ಭಾಷೆನೂ ಬೆಳೆಯುತ್ತೆ, ನಮ್ಮಲ್ಲಿ ಇರ್ತಕ್ಕಂತಹ ಮಾನವೀಯ ಮೌಲ್ಯಗಳು ಬೆಳೆಯುತ್ತೆ. ಇವತ್ತಿನ ದಿನ ಮಾನವೀಯ ಮೌಲ್ಯ ಬೆಳಿಬೇಕು. ಬಡಿದೆ ಚಲಿಸು ಕಚ್ಚಾಡುವರನು ಕೂಡಿಸಿ ಒಲಿಸು, ಸತಂತಿಗರನು ಬಡಿದೆ ಚಲಿಸು ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕೀರ್ತಿಗೆ ಕಣ್ಣಿ ಸುರಿಸು, ಹೊಟ್ಟೆಯ ಕೀರ್ತಿಗೆ ಕಣ್ಣಿ ಸುರಿಸು, ಹೊಟ್ಟೆಯ ಕೀರ್ತಿಗೆ ಕಣ್ಣಿ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಕರೆಸು, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಒಡೆಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ತೆಗ್ಗಲಿ ವೇದರ ತುಟಿ ತುಟಿಯಲ್ಲಿ ಮೂಡಲಿ ಮಂಗಳ ಮದಿ ಮದಿಯಲ್ಲಿ, ತೆಗ್ಗಲಿ ವೇದರ ತುಟಿ ತುಟಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ ಕವಿ ಋಷಿ ಸಂತರ ಆದರ್ಶದಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಕನ್ನಡದಲ್ಲಿ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ, ಬಾರಿಸು ಕನ್ನಡ, ಬಾರಿಸು ಕನ್ನಡ ಡಿಂಡಿಮವ.